ಸೊ ಐಕ್ ಎನ್ ಐ ಎಲ್ಸೋ ದಿ ಕರ್ನಾಟಕ ಪೊಲೀಸ್ ಪೀಪಲ್ ದೇ ಆರ್ ವುಡ್ ಏಬಲ್ ಟು ಪೇಸ್ ಪರ್ಸನ್ ಅಂಡ್ ಅರೆಸ್ಟೆಡ್ ದಮ್ ಇನ್ ಕಲ್ಕತ್ತಾ ಅವರು ಈಗ ಕಲ್ಕತ್ತಾದಿಂದ ಇಲ್ಲಿ ಬೆಂಗಳೂರು ಬರ್ತಾರೆ ಅವ್ರು ವಿಚಾರಣೆ ಮಾಡೋದಕ್ಕೆ ಗೊತ್ತಾಗುತ್ತೆ ಏನು ಅಂತ ಸೀಮ್ ಟು ಗೇ ಬೆಳಗಾ ಬಿ ಇಲ್ಲಲ್ಲ ಜಾಸ್ತಿ ಓಡಾಟ ಇರೋ ಅನ್ನೋದು ಒಂದು ವಿಚಾರ ಗೊತ್ತಿಲ್ಲಪ್ಪ ಬಂದು ವಿಚಾರ ವಿಚಾರಣೆ ಮಾಡ್ತಾನೆ ಗೊತ್ತಾಗದು ವಿಚಾರಣೆ ಮಾಡ್ರಿ ಹಾ ಹೇಳಿ ಸರ್ ಡು ಯು ಥಿಂಕ್ ಎಂಡಎ ಎಂಡಎ ವಿಲ್ ಗಿವ್ ಫುಲ್ ಮೇಜಾರಿಟಿ ಹಾ ಡು ಯು ಥಿಂಕ್ ಎಂಡಎ ವಿಲ್ ಗಿವ್ ಫುಲ್ ಮೇಜಾರಿಟಿ अकॉर्डिंग ಟು ಮೀ ಎಂಡಎ ವಿಲ್ ನಾಟ್ ಗೆಟ್ ಫುಲ್ ಅಬ್ಸಲ್ಯೂಟ್ ಮೇಜಾರಿಟಿ this time ಸೊ ವಾಟ್ ಅಬೌಟ್ ದಿ ಇಂಡಿಯಾ ಅಲೈನ್ಸ್ ಸರ್ ಇಂಡಿಯಾ ಅಂಡ್ अदर ಪಾರ್ಟيز मेजोरिटी अकॉर्डिंग टू मीन एंडोर इट्रैटी इट इज ओनली ए स्ट्रैटी बिकॉज दे कुड नाट गेट दिंपल मेजोरिटी इन दार्लिमेंट देर फोर दे आर मेकिंग दू ಡೈವರ್ಟ್ ದಿ ಮೈಂಡ್ಸ್ ಆಫ್ ದಿ ಪೀಪಲ್ ದಟ್ ಬಿ ಜೆ ಪಿ ಇಸ್ ನಾಟ್ ಇಸ್ ಗೋಯಿಂಗ್ ಟು ಬಿ ಡಿಫೀಟೆಡ್ ಬರಲಿ ಪಾಪ ಬರಲಿ ಮೋದಿಯವರು ಬಂದು ಹೋಗೋಕ್ಕೆ ನಮ್ದೇನ ತಕ್ಕಿಲ್ಲ ಬಿಕಾಸ್ ಈಸ್ ಎ ಪ್ರೈಮ್ ಮಿನಿಸ್ಟರ್ ಬಂದು ಮಾಡಲಿ ಬಟ್ ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ ಅಂತ ಕರ್ನಾಟಕ ಜನರಿಗೆ ಹೇಳಬೇಕು ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಏನು ಮಾಡಿದ್ದಾರೆ ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ ಅದಕ್ಕೆ ಏನು ಮಾಡಿದ್ದಾರೆ ಬರಗಾಲ ಬಂದಿದೆ ಬರಗಾಲಕ್ಕೆ ಇವತ್ತವ್ರಿಗೆ ಯಾಕೆ ದುಡ್ಡು ಕೊಟ್ಟಿಲ್ಲ ಇದೆಲ್ಲ ಉತ್ತರ ಹೇಳಬೇಕು ಜನರಿಗೆ ಅಂಬೇಡ್ಕರ್ ಅವ್ರು ಬಂದ್ರೂ ಕೂಡ ಹಾಗಿದ್ರೆ ಅನಂತಕುಮಾರ್ ಹೆಗ್ಡೆ ಮೇಲೆ ಕ್ರಮ ತಗೊಳ್ಳಲಿಲ್ಲ ವೈ ಅನಂತಕುಮಾರ್ ಹೆಗ್ಡೆ ಎರಡು ಸಾರಿ ಹೇಳ ಅವ್ರ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರ ಅಥವಾ ಮಂತ್ರಿ ಇದ್ರಲ್ಲಾಗ ಹೇಳಿದಾಗ ಆಗ ಮಂತ್ರಿಯಿಂದ ಡ್ರಾಪ್ ಮಾಡಿದ್ರ ಕ್ಯಾಬಿನೆಟ್ನಿಂದ ಹಾಂ ಟಿಕೆಟ್ ಬಿಕ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದಾರೆ ದಟ್ ಇಸ್ ಎ ಡಿಫರೆಂಟ್ ಥಿಂಗ್ ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಐದು ವರ್ಷದಿಂದ ಏನೂ ಕೆಲಸ ಮಾಡಿರಲಿಲ್ಲ ಮನೇಲಿ ಕೂತಿದ್ದರು ಕೊನೆಯಲ್ಲಿ ನಾಲ್ಕು ತಿಂಗಳು ಬಂದಿದ್ದರು ಹಾಗಾಗಿ ಸೋಲ್ತನೆ ಅಂತಕ್ಕಂಥದ್ದು ವರದಿ ಆಧಾರದ ಮೇಲೆ ಅವರು ಕೊಟ್ಟಿಲ್ಲ ಟಿಕೆಟ್ ಕೊಟ್ಟಿಲ್ಲ ಅನಂತಕುಮಾರ್ ಸುಳ್ಳು ಹೇಳಿದ್ರು ಎಫೆಕ್ಟ್ ಆಗ್ಬಿಡ್ತದ ಜೆ ಬಿಜೆಪಿ ಯಾವತ್ತೂ ಕೂಡ ಸಂವಿಧಾನದ ಪರ ಇಲ್ಲ ನಿಮಗೆ ಸಾವರ್ಕರ್ ಸ್ಟೇಟ್ಮೆಂಟ್ ನೋಡಿ ಸಂವಿಧಾನ ಜಾರಿ ಆದಾಗ ಗೋಲ್ವಾಲ್ಕರ್ ಸ್ಟೇಟ್ಮೆಂಟ್ ನೋಡಿ ಗೋಲ್ವಾಲ್ಕರ್ ಯಾರು ಗೊತ್ತೇನು ರೀ ಯಾರು ಅಂತ ತಲೆ ಕುಣಿಸಿದ್ರೆ ಯಾರು ಆರ್ ಎಸ್ ಎಸ್ ಚೀಫ್ ಎರಡನೇ ಚೀಫ್ ಅವರು ಅಂದರೆ ಮೊದಲನೇದು ಎಡ್ಗೆ ವಾರ್ ಅವರಾದ ಮೇಲೆ ಗೋಲ್ವಾಲ್ಕರ್ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿನಲ್ಲಾಗಿದ್ದರು ಅವರು ಏನು ಹೇಳಿದ್ದಾರೆ ಸಂವಿಧಾನ ಜಾರಿಯಾದಾಗ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಅದು ನೋಡಿದ್ದೀರಾ ಬೋತ್ ಅಬ್ ಸಾವರ್ಕರ್ अँड गोलवाल्कर गोतब दे अपोसड कॉन्स्टिट्यूशन इंडियन कॉन्स्टिट्यूशन रिटन बाय बाबासाहेब अंबेडकर ओके थँक्यू